ಹೇ, ಸೊ ಇವತ್ತಿನ ವ್ಲಾಗು ಮನೆ ವ್ಲಾಗು ಏನಿಲ್ಲ, ಸಿಂಪಲ್, ಬೋರ್ ಆಗ್ತಾಯಿತ್ತು ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಏನಿಲ್ಲ, ಕುಕ್ಕಿಂಗ್ ವ್ಲಾಗ್ ಇದು ಒಂಥರ. ಎಲ್ಲ ರೆಡಿ ಇದೆ, ಸುಮ್ಮನೆ ಒಂದು ಸ್ವಲ್ಪ ಐಟಮ್ಸ್ ಮಾಡ್ಕೊಬೇಕಷ್ಟೆ. ಎಣ್ಣೆ ಇಟ್ಟಿದ್ದೀನಿ. ಸೊ ಏನು ಮಾಡೋಕ್ಕೆ ಅಂದರೆ ಇಲ್ಲಿ ಪೂರಿಗೆ ಕಲಸಿಟ್ಟಿದೆ, ಸೊ Poori ಮಾಡೋಕ್ಕೆ. ಆ್ಯಂಡ್ ಇದು ನನ್ನ ವೈಫ್ಗೆ. ಸೊ Poori ಆ್ಯಂಡ್ ಆಲೂಗಡ್ಡೆ ಸಾಗು ಇದೆ ಆ್ಯಂಡ್ ಬಿರಿಯಾನಿ ಇದೆ. ಸೊ ಇದು ನಿನ್ನೆ ರಾತ್ರಿ ಮಾಡಿದ್ದು, ಇವಾಗ ತಿಂದರೆ ಸಖತ್ತಾಗಿರುತ್ತೆ. ಬಿಸಿ ಮಾಡೋಕ್ಕೆ ಅವನ್ ವೆಸಲಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಸ್ವಲ್ಪ ಮುದ್ದೆನೂ ಮಾಡ್ಕೊಳ್ಳೋಣ. ಚಿಕನ್ ಕರಿನೂ ನಿನ್ನೆ ರಾತ್ರಿ ಮಾಡಿದ್ದು, ಸೊ ಚಿಕನ್ ಕರಿ ಇದೆ. ಸೊ ಇಷ್ಟು ಐಟಮ್ ಇದೆ. ಇವಾಗ ಮಾಡಬೇಕಾದ್ರೆ ಜಸ್ಟ್ Poori ಮತ್ತು ಮುದ್ದೆ. ಸೊ ಇದೆರಡು ಐಟಮ್ ಮಾಡಿಬಿಟ್ರೆ ಇನ್ನೆಲ್ಲ ಬಿಸಿಗೆ ಇಟ್ಬಿಟ್ರೆ ಆಯಿತು ಅವನಲ್ಲಿ. ಸೊ ಅಷ್ಟಿದೆ, ನಡೀರಿ ಮಾಡೋಣ. ಸ್ವಲ್ಪ ಎಣ್ಣೆ ತೊಗೊಳ್ಳೋಣ, ಒಂಚೂರು ಎಣ್ಣೆ ಎತ್ಬಿಟ್ಟು ಚೆನ್ನಾಗೆ ಕಲ್ಲು ಮಸಾಜ್ ಮಾಡಿಬಿಟ್ರೆ ಅಂಟ್ಕೊಳ್ಳಲ್ಲ. ಸೊ ಚಿಕ್ಕ ಚಿಕ್ಕದು, ನಾನು ಚಿಕ್ಕ ಚಿಕ್ಕ Poori ಮಾಡೋದು. ಸೊ ನೋಡಿ, ಇಷ್ಟೇ, ಇಷ್ಟು ಉಂಡೆ ಮಾಡಿಕೊಂಡ್ರೆ ಸಾಕು. ತುಂಬ ಚಿಕ್ಕದು ಮಾಡ್ತೀನಿ, ಚಿಕ್ಕದೇ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ದೊಡ್ಡದಕ್ಕಿಂತ. ಸೊ ಉಂಡೆಗಳು ಮಾಡ್ಕೊಂಬೋಣ. ಚಿಕನ್ ಕರಿ ಜೊತೆ Poori ಇನ್ನೂ ಚೆನ್ನಾಗಿರುತ್ತೆ. ಸೊ ನನಗೂ ಒಂದು ಎರಡು ಎಕ್ಸ್ಟ್ರಾ ಮಾಡ್ಕೊತೀನಿ. ಇವತ್ತು ಐಟಮ್ಸ್ ತುಂಬ ಇದೆ, ಏನು ತಿನ್ನೋದು ಏನು ಬಿಡೋದು ಗೊತ್ತಾಗ್ತಾಯಿಲ್ಲ. ಬನ್ನಿ ಎಲ್ಲನೂ ಒಂದೊಂಚೂರು ಟ್ರೈ ಮಾಡೋಣ. ಸಂಡೇ ಬೇರೆ, ಸ್ವಲ್ಪ ಸ್ಪೆಷಲ್ ಐಟಮ್ಸ್ ಇರಬೇಕು. ಸೊ ಉಂಡೆಗಳು ರೆಡಿ. ಸೊ ಹೇಳೋದ್ನಲ್ಲ ಚಿಕ್ಕ ಚಿಕ್ಕ Poori ಅಂತ. ಕಾಯ್ದಿದೆ ನೋಡೋಣ, ಕಾಯ್ದಿದೆ. ಶೇಪ್ ಮೇಲೆ ಹೋಗ್ಬಿಡಿ, ಶೇಪ್ ಹೆಂಗಿದ್ರು Poori ಚೆನ್ನಾಗಾದರೆ ಅದು ಇಂಪಾರ್ಟೆಂಟು. ಸೊ ಬನ್ನಿ ಹಾಕೋಣ Poori. ನೋಡಿ, ಈ ಥರ ಚೆನ್ನಾಗಿ ಉಬ್ಬಿದ್ರೆ ಅದಾಗದೇ ತಿರ್ಕೊಳತ್ತೆ. ಸೊ ಈ ಥರ ಉಬ್ಬಿರೋ Poori ತಿನ್ನೋದೇ ಒಂಥರ ಮಜಾ. ಸಾಕದಾಗಾಯಿತು Poori ಮಾತ್ರ, ಇದು ಸೂಪರಾಗಿ ಬಂತು Poori. ಈ ಥರ Poori ಬಂದ್ಬಿಟ್ರೆ ಏನೋ ದೊಡ್ಡ ಅಚೀವ್ಮೆಂಟ್ ಮಾಡಿರೋ ಫೀಲಿಂಗ್ ನಮಗೆ. ಸಾಕದಾಗಿ ಬಂತಿದ್ದು Poori. ಸೊ ಮುಗೀತು Poori ಮಾಡಿ, ಲಾಸ್ಟ್ Poori ಸಾಕದಾಗಿ ಉಬ್ಬಿದೆ. ಎತ್ತಿಲ್ ಹಾಕ್ಬಿಟ್ರೆ ನೋಡಿ ಎಲ್ಲ ಪೂರಿಗಳಾಯಿತು. ಓಕೆ, ಸೊ Poori ಕತೆ ಮುಗೀತು. ನೆಕ್ಸ್ಟು ಮುದ್ದೆ ಒಂದು ಮಾಡ್ಕೊಂಬಿಟ್ರೆ ಇನ್ನೆಲ್ಲ ರೆಡಿ ಇದೆ, ಇನ್ನೆಲ್ಲ ಬಿಸಿಗಿಡಬೇಕಷ್ಟೇ. ಸೊ ಬನ್ನಿ, ಮುದ್ದೆ ಪಾತ್ರೆ, ಮುದ್ದೆ ಪಾತ್ರೆ ನನ್ನ ಅಪ್ಪನಿಗೆ ಮುದ್ದೆ. ಸೊ ಇದ್ರಲ್ಲಿ ಒಂದು ಲೋಟ ಇಡ್ತೀನಿ, ಇಲ್ಲ ಒಂದು ಮುಕ್ಕಾಲು ಲೋಟ ಇಡ್ತೀನಿ ಸಾಕು. ಬಿರಿಯಾನಿ ಬೇರೆ ತಿನ್ನಬೇಕು, Poori ಬೇರೆ ತಿನ್ನಬೇಕು. ಚೆನ್ನಾಗಿ ನೀರು ಕಾಯಲಿ, ಕುದೀತಾ ಇರೋವಾಗ ರಾಗಿ ಹಿಟ್ಟು ಹಾಕೋಣ. ಅಷ್ಟರಲ್ಲಿ ಚಿಕನ್ ಕರಿನ ಬಿಸಿಗೆ ಇಟ್ಬಿಡೋಣ, ಬಿಸಿ ಆಗ್ತಾ ಇರಲಿ. ಸುಮ್ಮನೆ ಬೋರ್ ಆಗ್ತಾಯಿತ್ತು ಅಂತ ಇವಾಗ ಮಾಡ್ತಾಯಿದ್ದೀನಿ. ಇನ್ಮೇಲೆ ನೋಡೋಣ, ಈ ಥರ ಚಿಕ್ಕ ಚಿಕ್ಕದು ಅವಾಗವಾಗ ಮನೆಯಲ್ಲೇ ಏನಾದರೂ ವ್ಲಾಗ್ಸ್ ಮಾಡ್ಬೋದಾ ಅಂತ ಮೈಂಡಿಗೆ ಬರ್ತಾ ಇದೆ. ಸೊ ಟ್ರೈ ಮಾಡೋಣ. ಸುಮ್ಮನೆ ನಾನು ಏನೇನು ಮಾಡ್ತೀನಿ ಲೈಫ್ ಸ್ಟೈಲ್ ವ್ಲಾಗ್ಸ್ ಅನ್ಕೋಬೋದು. ಸೊ ಆ ಥರ ಏನಾದರೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮುಂಚೆನೂ ಮಾಡ್ತಾಯಿದ್ದೆ, ಬಟ್ ಜಾಸ್ತಿ ಫ್ರೀಕ್ವೆಂಟಾಗಿ ಮಾಡ್ತಾಯಿಲ್ಲ. ಅದು ಬರೀ travel food travel food, so ಆ ಥರನೇ ಆಚೆ ಓಡಾಡೋದೇ ಆಗೋಯಿತು. ಸೊ ಮನೆಯಲ್ಲೂ ಏನಾದರೂ ತೋರಿಸ್ಬೋದಲ್ಲ, ಅದಕ್ಕೆ. ಚಿಕನ್ ಸಾರು ನೋಡಿ ಹೆಂಗಿದೆ ಕಲರ್, ಮನೆಯಲ್ಲೇ ನಾಟಿ ಸ್ಟೈಲಲ್ಲಿ ಮಾಡಿದ್ದೀನಿ, ಸಕ್ಕತ್ತಾಗಿ ಬಂದಿದೆ. ಓಕೆ, ಓ ನೀರು ಕುದೀತಾ ಇದೆ, ರಾಗಿ ಹಿಟ್ಟು ಹಾಕೋಣ. ಒಂದಿಷ್ಟು ಸಾಕಾಗುತ್ತೆ ಒಬ್ಬನಿಗೆ. ಹೆವಿ ಸ್ಟೀಮ್ ಬರ್ತಾಯಿದೆ ಲೆನ್ಸ್ ಮೇಲೆ, ತುಂಬ ತೆಳ್ಳಗಾಗೋಯ್ತು. ಇನ್ನೊಂದು ಚೂರು ಹಾಕೋಣ. ಒಂದು ಕೈಯಲ್ಲಿ ಫೋನ್ ಒಂದು ಕೈಯಲ್ಲಿ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಫೋನ್ ಸೈಡ್ ಇಡೋಣ. ಸೊ ಇವಾಗ ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ ಬಂದಿದೆ. ಸ್ವಲ್ಪ ಎಕ್ಸ್ಟ್ರಾ ರಾಗಿ ಹಿಟ್ಟು ಹಾಕಬೇಕಾಗಿತ್ತು, ಇವಾಗ ಕರೆಕ್ಟಾಗಿದೆ. ಸಾರು ಕುದೀತಾ ಇದೆ. ಬಿರಿಯಾನಿನ ಅವನಲ್ಲಿ ಇಟ್ಕೊಳ್ಳೋಣ, ಸ್ವಲ್ಪ ಮುಚ್ಚೋಣ, ಮತ್ತು ಅದು ಸ್ವಲ್ಪ ಬೇಯಲಿ. ಸೊ ಇದು Mutton Biriyani ಓಪನ್ ಮಾಡಿ. ಅದು ಬಿರಿಯಾನಿ ಬಗ್ಗೆ ಕೇಳಬೇಕಾ, ಒಂದು ದಿನ ಆದಮೇಲೆ ತಿಂದರೆ ಅದರ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಬಂದಿರುತ್ತೆ ಅದಕ್ಕೆ. ಸೊ ಇಡೋಣ, ಒಂದು 3 ನಿಮಿಷ ಇಡೋಣ, ಚೆನ್ನಾಗಿ ಬಿಸಿಯಲ್ಲಿ. ಓಕೆ, ಸಾರು ಚೆನ್ನಾಗಿ ಕುದ್ದಿದೆ, ಆಫ್ ಮಾಡ್ಕೊಳ್ಳೋಣ ಇವಾಗ. ಹಾಂ, ಬಿರಿಯಾನಿ ಬಗ್ಗೆ ಹೇಳ್ತಾ ಇದ್ದೆ. ಆ ಬಿರಿಯಾನಿನ ರಾತ್ರಿ ಮಾಡಿ ಇವಾಗ ತಿಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಟೇಸ್ಟ್ ಒಂದು ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಏನೋ ಗೊತ್ತಿಲ್ಲ, ಬಿರಿಯಾನಿದು ಅದೊಂದು ಲಾಜಿಕ್ ಇದೆ, ಅದು ಹೆಂಗೆ ವರ್ಕೌಟ್ ಆಗೋದು ಗೊತ್ತಿಲ್ಲ, ಚೆನ್ನಾಗಿರುತ್ತೆ ಅದು. ಮುದ್ದೆ ಯಾವಾಗ ಆಗಿದೆ ಅಂತ ಗೊತ್ತಾಗತ್ತಂದರೆ ಪಾತ್ರೆಗೆ ಇಟ್ಕೊಂಡಿರುತ್ತಲ್ಲ, ಅದು ಬಿಟ್ಕೊಬೇಕು ನೀಟಾಗೆ ಹಲ್ವಾ ಥರ. ಸೊ ಯಾವಾಗ ಬಿಟ್ಕೊಳತ್ತೋ ಅವಾಗ ಆಗಿದೆ ಅಂತ, ಚೆನ್ನಾಗಿ ಬೆಂದಿದೆ ಅಂತ. ಸೊ ಮುಗೀತು ಇದರದ್ದು. 3 ನಿಮಿಷ ಇಟ್ಟಿದ್ದೀನಿ, ಇನ್ನೊಂದು 30, ಇನ್ನೊಂದು ನಿಮಿಷ ಇಟ್ಬಿಡೋಣ. ನನಗೆ ಬಿರಿಯಾನಿ ಬಿಸಿ ಬಿಸಿ ಇರಬೇಕು, ಅವಾಗಲೇ ಒಂಥರ ನೆಮ್ಮದಿ. ಸೊ ನೋಡಿ, ಮುದ್ದೆ ಹಿಂಗೆ ಎತ್ತಿದ್ರೆ ಬಿಟ್ಕೊತಾ ಇದೆ, ಪಾತ್ರೆ ಅಂಟ್ಕೊತಾ ಇಲ್ಲ. ಸೊ ಅವಾಗ ಆಗಿದೆ ಅಂತ ಅರ್ಥ. ಸೊ ಇವಾಗ ಹಾಕೋಣ ಪ್ಲೇಟ್ಗೆ. ಸೊ ಇವಾಗ ತೋರಿಸ್ತೀನಿ ನೋಡಿ ಹೆಂಗೆ ಆಚೆ ಬರುತ್ತೆ ಅಂತ. ಹೆವಿ ಬಿಸಿ ಇದೆ, ಸೊ ಹುಷಾರಾಗಿರ್ಬೇಕು ನೋಡಿ. ಹಿಂಗಂದರೆ ಬಂದ್ಬಿಡ್ಬೇಕು ಬಿರಿಯಾನಿ, ಸಾರಿ ಬಿರಿಯಾನಿ ಅಂತ ಮುದ್ದೆ. ಬಿರಿಯಾನಿ ಬಿರಿಯಾನಿ ಮೈಂಡಲ್ಲಿ ಫುಲ್ ಬಿರಿಯಾನಿನೇ ಇದೆ.
ಸೊ ನೀಟಾಗಿ ಕೋಲಿಂದ ಎಲ್ಲ ಚೂರು ಬಿಡ್ದಂಗೆ ನೀಟಾಗಿ ತೆಗೆದು ಈಗ ಸ್ವಲ್ಪ ನೀರು ಮಾಡಿಕೊಂಡು ಚೆನ್ನಾಗಿ ಪರ್ಫೆಕ್ಟ್ ರೌಂಡೆಲ್ಲ ಮಾಡೋಕ್ಕೆ ಬರೋಲ್ಲ, ಏನೋ ಒಂದು ಲೆವೆಲ್ಗೆ ಮಾಡ್ತೀನಿ ಅದಕ್ಕೆಲ್ಲ. ಸೊ ಇಷ್ಟು ಮಾಡ್ಕೊತೀನಿ. ಸೊ ನನಗೆ ಸಾಕು, ನಂಗೆ ರೌಂಡ್ ಗಿಂಡ್ ಏನೂ ಬೇಡ, ಬೇಕಾದ್ರೆ ಹಂಗೆ ತಿನ್ಬಿಡ್ತೀನಿ. ಇವಾಗ ವೀಡಿಯೋಗೋಸ್ಕರ ಇಷ್ಟಾದರೂ ಮಾಡಿದ್ದೀನಿ, ಇಲ್ಲಾಂದರೆ ಹಂಗೆ ತಿನ್ಬಿಡ್ತೀನಿ ನಾನು ತಟ್ಟೆಗೆ ಹಾಕ್ಕೊಂಡು. ಸೊ ಮುದ್ದೆ ರೆಡಿ. ಸೊ ಬಿರಿಯಾನಿ ಆಗಿದೆ, ಒಂದು 5 ನಿಮಿಷ ಇಟ್ಟಿದ್ದೀನಿ, ಬಿಸಿ ಸಖತ್ ಬಿಸಿ ಇದೆ. ಇವಾಗ ಆಲೂಗಡ್ಡೆ ಪಲ್ಯ ಒಂದು ಇಟ್ಬಿಟ್ರೆ ಮುಗೀತು ಕತೆ. ಸೊ ಎಲ್ಲ ರೆಡಿ ಇದೆ, ಬನ್ನಿ ತಿನ್ನೋಣ. ಹೋಗಿ ತಿಂದು ಆಚೆ ಹೋಗ್ಬೇಕು ಇವಾಗ. ಆಚೆ ಎರಡು ಪ್ಲ್ಯಾನ್ ಇದೆ. ಅಗೇನ್ ರಂಗಶಂಕರ ಹೋಗೋಣ, ಇಲ್ಲಾಂದರೆ ಚಿತ್ರಕಲಾ ಪರಿಷತ್ತಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಚಿತ್ರಕಲಾ ಪರಿಷತ್ ಏನು ಇವೆಂಟ್ಸ್ ಏನಿಲ್ಲ, ಸೊ ಹೋಗೋದು ವೆಸ್ಟು. ರಂಗಶಂಕರಲ್ಲಿ ಒಂದು ಎರಡು ಪ್ಲೇ ಇದೆ, 3:30ಗೆ ಒಂದು, 8:30ಗೆ ಒಂದು, ಸಾರಿ 7:30ಗೆ ಒಂದು. ಸೊ ಎರಡರಲ್ಲಿ ಒಂದು ಪ್ಲೇ ಹೋದರೆ ಹೋಗ್ಬೋದು, ಇಲ್ಲಾಂದರೆ ಬೇರೆ ಏನು ಪ್ಲ್ಯಾನ್ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ನೋಡ್ಬೋದು ಎಲ್ಲ ರೆಡಿ ಇದೆ. ಬಿಸಿ ಬಿಸಿ ಬಿರಿಯಾನಿ, ಚಿಕನ್ ಕರಿ, ಅಚ್ಚುಗೆ Poori, ಆಲೂಗಡ್ಡೆ ಪಲ್ಯ, ಸಾಗು ಸಾರಿ, Poori, ಮುದ್ದೆ, ಚಿಕನ್ ಕರಿ ಹಾಕೊಂಬಿಟ್ರೆ. ಸೊ ಬಿರಿಯಾನಿ ನೋಡ್ಬೋದು, Mutton Biriyani ಸಕ್ಕತ್ತಾಗಿತ್ತು, ಸಕ್ಕತ್ತಾಗಿ ಬಂದಿದೆ ಪೀಸ್ಗಳು. ಬಿಸಿ ಬಿಸಿ ಇದೆ ಮುದ್ದೆ. ಸೂಪರ್. ಮುದ್ದೆ ಕೋಳಿ ಸಾರು, ನೆಕ್ಸ್ಟ್ ಲೆವೆಲ್ ಕಾಂಬಿನೇಷನ್. ಜೊತೆಗೊಂದು ಪೀಸ್. ಸೊ ಇದೆಲ್ಲ ಮುಗಿಸ್ಬಿಟ್ಟು ಆಚೆ ಹೋಗ್ಬೇಕು. ಸೊ ಇಷ್ಟೇ ಬ್ಲಾಗು, ಸುಮ್ಮನೆ ಕಿಚನಲ್ಲಿದ್ದೆ ಬೋರ್ ಆಗ್ತದೆ ಅಂತ ಮಾಡಿದ್ದು. ಸೊ ಸಿಗೋಣ in my next vlog. Bye.
Lock ಮಾಡ್ತಾ ಇದೀಯ ಅಂತ ಕುರಿ ತರ ಬಂದು ನೀನು ಹೇಳಿದ್ದೆಲ್ಲ ಮಾಡಿ ಈ ಪೊಸಿಷನ್ ಲಾಕ್ ಆಗಿದೆ. ನನಗೆ ಲಾಕ್ ಆಗಿ ನೋಡ್ತಾ ಇದ್ದಾರಲ್ಲ.
ಮೈಕ್ ತೆಗ್ದು ನೀರಿಗೆ ಹಾಕಿ.
Michael Clay.
ಆ ಮೈಕ್ ತೆಗೆದ್ಬಿಟ್ಟು ಹಾಕಿ ನೀರಿಗೆ. ಅಯ್ಯೋ ಅಯ್ಯೋ ಅಯ್ಯೋ.
Michael, rewind.